ನನ್ನ ಹೆಸರು ಅಶೋಕ್ ಅಡಪ್ನವರ್, ಹುರುಳಿಕುಪ್ಪಿ ಗ್ರಾಮ, ಸವಣೂರು ತಾಲೂಕು, ಹಾವೇರಿ ಡಿಸ್ಟಿಕ್. ನಾನು ಹುರುಳಿಕುಪ್ಪಿಯ 5 ಪ್ಯಾಕೆಟು ಮಿಶೈ ಹರ್ಲಾಲ್ ಕಂಪನಿಯ 3699 ಬೀಜವನ್ನು 5 ಪ್ಯಾಕೆಟ್ ತಗೊಂಬಂದೆ. ಅದರಲ್ಲಿ ಪುಡಿ ಇತ್ತು, ಅದು ಬೀಜೋಪಚಾರ ಮಾಡಿ ಅದನ್ನೆಲ್ಲ ಕಲಸಿ ಅದನ್ನ ನಾವು ಹಾಕಿದ್ವಿ. ಅದು ಹುಟ್ಟಣಿಕೆ ಚಲೋ ಹುಟ್ಟಿತು. ಇದರಲ್ಲಿ ನಮಗೆ ಯಾವುದೇ ರೋಗ ಕಂಡು ಬರಲಿಲ್ಲ. ಲದ್ದಿ ಹುಳ ಬೀಳುವುದು ಕಡಿಮೆ ಪ್ರಮಾಣದಲ್ಲಿ ಇತ್ತು. ಇದರಲ್ಲಿ ಯಾವುದೇ ಬೆಳೆ ಸಣ್ಣದು ದೊಡ್ಡದು ಇರಲಿಲ್ಲ, ಯಾವುದು ಒಂದೇ ತರ ತೆನೆ ಇತ್ತು. ಈ ಗೊಂಜಾಳದಲ್ಲಿ ತುದಿವರೆಗೂ ಕಾಳು ಕಟ್ಟಿತ್ತು ಮತ್ತು ಕಲರ್ ಚೆನ್ನಾಗಿತ್ತು ಮತ್ತು ಇದರಿಂದ ವ್ಯಾಪಾರಕ್ಕೂ ಯೋಗ್ಯವಾಗಿ ಇತ್ತು. ಈ ಗೋವಿನ ಜೋಳ 120-25 ದಿನದ ಬೆಳೆಯಾಗಿದ್ದು ಇದನ್ನ ಹಿಂಗಾರು ಮತ್ತು ಮುಂಗಾರಿನಲ್ಲಿ ಸಹಿತ ಬೆಳೆಯಬಹುದು. ಹರ್ಲಾಲ್ ಕಂಪನಿಯ ಮಿಸೈಲ್ 3699 ಬೀಜವನ್ನ ಎಲ್ಲರೂ ಹಾಕಿ ನಮ್ಗೆ ಉತ್ತಮ ಇಳುವರಿ ಬಂದೈತಿ ಮತ್ತು ನೀವು ಎಲ್ಲರೂ ಹಾಕ ಯೋಗ್ಯವಾಗಿದೆ. ಇದು ಎಲ್ಲ ರೈತರು ಹಾಕಿದ್ರೆ ಒಳ್ಳೆಯದು. ಮತ್ತ ಇದನ್ನ ವ್ಯಾಪಾರಗಾರರು ಸಹಿತ ಇದನ್ನ ತಗೊಂಡ್ ಹೋಗ್ತಾರ. ಬೀಜ ಚಲೋ ಕಲರ್ ಇರೋದ್ರಿಂದ ಇದನ್ನ ಮಾರ್ಕೆಟ್ ಉತ್ತಮ ಆಗೈತಿ. ಇದ್ರದ್ದು ಈ ಬೀಜ ಹಾಕಿದ್ರಿಂದ ನಮಗೆ ಉತ್ತಮವಾದ ಇಳುವರಿ ಬಂದೈತಿ. ಇದರಿಂದ ನಮಗೆ ಖುಷಿ ಆಗೈತಿ. ಇದರಿಂದ ನಾವು ಎಲ್ಲ ನಮ್ಮ ಊರಿನ ರೈತರಿಗೆ ಸಹಿತ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಅದನ್ನ ಹಾಕಲಿಕ್ಕೆ ಚಲೋ ಐತಿ ಅಂತಂದು ಹೇಳ್ತೀವಿ ಅಂತಂದು ನಾ ಹೇಳ್ತೀನಿ.
ನನ್ನ ಹೆಸರು ಪ್ರದೀಪ್. ನಮ್ಮೂರು ಆಲೂರು ತಾಲೂಕು, ಹಾಸನ ಜಿಲ್ಲೆ, ತೊರಗರವಳ್ಳಿ ಗ್ರಾಮ. ಮಿಶಾಲ್ ಪ್ಯಾಕೆಟ್ ಒಳಗಡೆ ಒಂದು ಕೀಟನಾಶಕ ಇತ್ತು, ಅದನ್ನ ಮಿಕ್ಸ್ ಮಾಡಿ ಬಿತ್ತನೆ ಮಾಡಿದ್ದು. ಅದರಿಂದ ಏನು ತೊಂದರೆ ಆಗಿಲ್ಲ. ಅದು ಹುಳ ಏನು ಕಡ್ದಿರ್ಲಿಲ್ಲ, ಚೆನ್ನಾಗೇ ಇತ್ತು. ಮತ್ತೆ ಹುಟ್ಟಾಣಿಕೆ ಚೆನ್ನಾಗಿ ಹುಟ್ಟಿತ್ತು. ಅಷ್ಟು ಕ್ರಿಮಿಕೀಟಗಳೇನು ಕಡ್ದಿರ್ಲಿಲ್ಲ, ಚೆನ್ನಾಗೇ ಇತ್ತು. ಬೆಳೆ ಒಂದೇ ಸಮ ಇತ್ತು, ತೆನೆಗಳೆಲ್ಲ ಒಂದೇ ಸಮ ಇತ್ತು. ತೆನೆ ತನಕ ಕಾಳು ಕಟ್ಟಿತ್ತು, ಅದ್ರ ಕಾಳು ತುಂಬಾ ಚೆನ್ನಾಗಿತ್ತು. ತೆನೆ ಸೈಜ್ವರೆಗೂ ಕಳೆನೆ ತೆನೆನೇ ಇತ್ತು, ಫುಲ್ ಕಾಳೆಲ್ಲ ಗಟ್ಟಿ ಇದ್ದು. ತುಂಬಾ ಮಳೆ ಇರೋದ್ರಿಂದ, ಮಳೆ ಬರೋದ್ರಿಂದ ಬಾಯಿ ಓಪನ್ ಆದ್ರೆ ಕೊಂಗಸ್ ಬರುತ್ತೆ. ಇದೇನು ಆ ಥರ ಆಗಿರ್ಲಿಲ್ಲ. ತಲೆ ಬಣ್ಣದ ಕಲರ್ ಇರೋದ್ರಿಂದ ನಮಗೆ ಮಾರಾಟಕ್ಕೆ ಉಪಯೋಗ ಆಯ್ತು. ಬೀಜ ಹಾಕೋದ್ರಿಂದ ಖುಷಿ ತಂದಿದೆ, ಲಾಭನೂ ಆಗಿದೆ. ಎಲ್ಲ ರೈತ ಬಾಂಧವರು ಮಿಶಾಲ್ ಜೋಳವನ್ನು ಹಾಕಿ ಬೆಳಿಬಹುದು, ತೊಂದರೆ ಏನಿಲ್ಲ. ಹಿಂಗಾರು ಮುಂಗಾರು ಎರಡು ಬೆಳೆನೂ ಬೆಳಿಬಹುದು.
Harlal Seeds.